ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಸತ್ತೋಗಿರ್ತಕ್ಕಂಥ ಆತ್ಮಗಳೇನಿರ್ತವೆ, ಸ್ಮಶಾನದಲ್ಲಿ ಇರ್ತಕ್ಕಂಥದ್ದು, ದೊಡ್ಡ ದೊಡ್ಡ ಗೋರಿಗಳಾಗಿರ್ಬೋದು, ದೊಡ್ಡ ದೊಡ್ಡ ಸ್ಮಶಾನಗಳಾಗಿರ್ಬೋದು, ದೊಡ್ಡ ದೊಡ್ಡ ಆತ್ಮಗಳು ವಾಸ ಮಾಡ್ತಕ್ಕಂಥ ತಾಣಗಳಾಗಿರ್ಬೋದು, ಜಾಗಗಳಾಗಿರ್ಬೋದು, ಈ ರೀತಿಯಾದಂಥ ಆತ್ಮಗಳು ಯುದ್ಧ ಎಂಬತಕ್ಕಂಥದ್ದನ್ನು ನಿರ್ಮಾಣ ಮಾಡ್ತಾವ, ಯುದ್ಧದ ಕಾರ್ಯ ಇತ್ಯಾದಿ ಕಾರ್ಯಗಳನ್ನು ಮಾಡಿಸ್ತಾವ. ಈ ಯುದ್ಧ ಅಥವಾ ಮನುಷ್ಯನ ಕುಕರ್ಮಗಳಿಗೆ ಆತ್ಮಗಳ ಕಾರಣ ಇರ್ತವೆ ಅಂತ ನಾನು ಹಲವು ವಿಡಿಯೋದಲ್ಲಿ ಹೇಳಿದ್ದೇನೆ. ಆದರೂ ಕೂಡ ಈ ಯುದ್ಧದಂತಹ ದೊಡ್ಡ ಮಟ್ಟದ ಕಾರ್ಯಗಳು ಏನಿರ್ತವೆ, ಇದಕ್ಕೆ ಆತ್ಮಗಳ ಪ್ರೇರೇಪಣೆ ಎಂಬತಕ್ಕಂಥದ್ದು ಏನಾದರೂ ಇರುತ್ತಾ? ಅದಕ್ಕೆ ಕಾರಣ ಏನು? ಆತ್ಮಗಳು ಯಾಕೆ ಯುದ್ಧಗಳನ್ನು ಮಾಡಿಸ್ಬೇಕು? ಅದರಿಂದ ಅವುಗಳಿಗೆ ಇರ್ತಕ್ಕಂಥ ಲಾಭ ಆದರೂ ಏನು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಸೂಕ್ಷ್ಮ ಜಗತ್ತಿನ ಅನಾವರಣದಲ್ಲಿ ಕೆಲ ಅಂಶಗಳು ಇಲ್ಲಿ ಈ ವಿಡಿಯೋದಲ್ಲಿ ಗಮನಿಸ್ತಕ್ಕಂಥದ್ದು ಏನಂದರೆ, ಇಲ್ಲಿರ್ತಕ್ಕಂಥದ್ದು ಎರಡೇ ಸ್ಥಿತಿ, ಯಾವುದೋ ಒಂದು ದೇಹವರ್ಗ, ಇನ್ನೊಂದು ಆತ್ಮವರ್ಗ. ಎರಡು ಸ್ಥಿತಿ, ಒಂದು ದೇಹವರ್ಗ, ಇನ್ನೊಂದು ಆತ್ಮವರ್ಗ. ಈ ಒಂದು ಆತ್ಮವರ್ಗದಲ್ಲೂ ದೇಹವರ್ಗದಲ್ಲೂ ಇನ್ನೊಂದು ಎರಡು ಅಂಶಗಳನ್ನು ಗಮನಿಸ್ತೇವೆ ನಾವು. ಏನು? ಪಾಸಿಟಿವ್ ಅಂಡ್ ನೆಗೆಟಿವ್. ಅಲ್ಲಿ ಸಕಾರಾತ್ಮಕ ಮತ್ತು ನಕಾರಾತ್ಮಕ ಎಂಬತಕ್ಕಂಥ ಎರಡು ಅಂಶಗಳನ್ನು ಕೂಡ ನಾವು ಗಮನಿಸ್ತೇವೆ. ಹಾಗಿದ್ದ ಮೇಲೆ ಈ ಒಂದು ಯುದ್ಧ ಇತ್ಯಾದಿ ಏನಿದೆ, ಇದು ಹಾನಿಯನ್ನು ಉಂಟು ಮಾಡ್ತಕ್ಕಂಥದ್ದು. ಜೊತೆಗೆ ಒಬ್ಬ ಮನುಷ್ಯನನ್ನಾಗಿರಲಿ, ಸ್ಥಳವನ್ನಾಗಲಿ, ಸ್ಥಳದಲ್ಲಿರ್ತಕ್ಕಂಥ ಜೀವ ಜಂತುಗಳನ್ನಾಗಲಿ ಅದು ನಾಶಗೊಳಿಸ್ತಕ್ಕಂಥ ಸ್ಥಿತಿ. ಅದರಲ್ಲಿ ಬೆಂಕಿ ಎಂಬತಕ್ಕಂಥದ್ದರ ಕಾರ್ಯವನ್ನು ಕೂಡ ನಾವು ನೋಡ್ತೇವೆ. ಹೀಗಿದ್ದಾಗ ಹಾನಿಕಾರಕ ಎಂಬತಕ್ಕಂಥದ್ದು ಮನುಷ್ಯನಿಗೆ ಒಂದು ಬೆರಳು ಸುಟ್ಕೊಂಡ್ರು ಗೊತ್ತಾಗುತ್ತೆ, ಒಂದು ಕೈಕಾಲು ಸುಟ್ಕೊಂಡ್ರು ಗೊತ್ತಾಗುತ್ತೆ. ಹಾಗಿದ್ದೂ ಕೂಡ ಮನುಷ್ಯನಿಗೆ ತಿಳುವಳಿಕೆ ಇದೆ, ವಿವೇಚನೆ ಇದೆ, ವಿದ್ಯಾಭ್ಯಾಸ ಇದೆ. ಆದಾಗ್ಯೂ ಕೂಡ ಇಂತಹ ಹಾನಿಕಾರಕ ಕಾರ್ಯಗಳಿಗೆ, ಅಂದರೆ ಒಂದು ಜೀವ ಆಗಿರ್ಬೋದು, ಒಂದು ಸಮೂಹ ಆಗಿರ್ಬೋದು, ಜೀವವನ್ನು ತೆಗಿತಕ್ಕಂತಹ, ಅದು ರಾಶಿ ರಾಶಿ ಲಕ್ಷಾಂತರ ಕೋಟ್ಯಾಂತರ ಮಂದಿ ಕೂಡ ಸಾಯ್ತಕ್ಕಂಥ ಸಂದರ್ಭಗಳು ದೊಡ್ಡ ದೊಡ್ಡ ಪ್ರಮಾಣದ ಒಂದನೇ ಮಹಾಯುದ್ಧ, ಎರಡನೇ ಮಹಾಯುದ್ಧ ಈ ರೀತಿಯಾಗಿ ನಾವು ನೋಡಿದ್ರೆ, ಅಂತಹ ಸಂದರ್ಭದಲ್ಲಿ ಆತ್ಮಗಳ ಕೈವಾಡ ಏನಾದರೂ ಇದೆಯಾ? ಈ ರೀತಿಯಾದಂಥ ದೊಡ್ಡ ಮಟ್ಟದ ಕಾರ್ಯವನ್ನು ಮಾಡಲಿಕ್ಕೆ ಮನುಷ್ಯ ಹೇಗೆ ವಿವೇಚನೆಯನ್ನು ಕಳ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ? ಇದರ ಹಿಂದೆ ಏನಾದರೂ ಆತ್ಮಗಳ ಕೈವಾಡ ಇದೆಯಾ ಅಂದರೆ ಖಂಡಿತ ಇದೆ. ಏಕೆಂದರೆ ಲೋಕಾಂತರದಲ್ಲಿ ನೀವು ಗಮನಿಸ್ತಕ್ಕಂಥ ಅಂಶ ಏನಂದರೆ, ಇಲ್ಲಿ ಹೆಚ್ಚು ಕಡಿಮೆ ಎಂಬತಕ್ಕಂಥ ಎರಡು ಅಂಶಗಳನ್ನು ಕೂಡ ನಾವು ಕಾಣ್ತೇವೆ. ಭೂಮಂಡಲದಲ್ಲಿ ಇರ್ತಕ್ಕಂಥ ದೇಹವರ್ಗಗಳು ಏನಿದ್ದಾವೆ ಅವು ಒಂದು 800 ಕೋಟಿ ಅಥವಾ ಅದಕ್ಕಿಂತ ಸ್ವಲ್ಪ ಮಿಗಿಲಾಗಿ ಇದ್ದಂತಹ ಪಕ್ಷದಲ್ಲೂ ಆತ್ಮವರ್ಗಗಳ ಸಂಖ್ಯೆ ಜಾಸ್ತಿ. ಆದಾಗ್ಯೂ ಕೂಡ ಮನುಷ್ಯ ವರ್ಗದಲ್ಲಿ ಹೇಗೆ ಭಿನ್ನ ಭಿನ್ನ ಗುಂಪುಗಳು, ಭಿನ್ನ ಭಿನ್ನ ದೇಶಗಳು, ಭಿನ್ನ ಭಿನ್ನ ಆಚರಣೆ, ಭಿನ್ನ ಭಿನ್ನ ಮತ, ಭಿನ್ನ ಭಿನ್ನ ಅಭಿಪ್ರಾಯ, ಅಭಿರುಚಿಗಳು ಎಂಬತಕ್ಕಂಥದ್ದಿದೆ. ಹಾಗೆಯೇ ಆತ್ಮಗಳಲ್ಲೂ ಕೂಡ ಅದೇ ರೀತಿಯಾಗಿ ನೀರಲ್ಲಿ ವಾಸ ಮಾಡುವ, ವಾಯುವಿನಲ್ಲಿ ವಾಸ ಮಾಡುವ, ನೆಲದಲ್ಲಿ ವಾಸ ಮಾಡುವ, ಮರ ಗಿಡಗಳಲ್ಲಿ ವಾಸ ಮಾಡುವ ಅಥವಾ ಅನ್ಯ ಜಾಗಗಳಲ್ಲಿ ವಾಸ ಮಾಡ್ತಕ್ಕಂಥ, ಅಂದರೆ ಈ ಅಂಡರ್ಗ್ರೌಂಡ್ ಅಂತ ನಾವೇನು ಕರಿತೀವಿ, ಮನುಷ್ಯರು ಒಂದು ತನ್ನನ್ನು ತಾನು ಆ ಒಂದು ಕತ್ತಲೆ ಲೋಕದಲ್ಲಿ ಇಟ್ಕೊಂಡಿರ್ತಕ್ಕಂಥದ್ದು. ಹಾಗೆ ಅವುಗಳಿಗೂ ಕೂಡ ಒಂದು ಕತ್ತಲೆ ಲೋಕ ಅಂತ ಕೂಡ ಇದೆ. ಅದೇ ದೊಡ್ಡ ಮಟ್ಟದಲ್ಲಿ ಇರ್ತಕ್ಕಂಥದ್ದು ಆ ಕತ್ತಲೆ ಲೋಕದಲ್ಲಿ ಇರ್ತಕ್ಕಂಥದ್ದು. ಈ ರೀತಿಯಾಗಿ ಭಿನ್ನ ಭಿನ್ನ ಗುಂಪುಗಳು ಪೈಪೋಟಿ ಎಂಬತಕ್ಕಂಥದ್ದು ಇರುತ್ತೆ. ಆ ಕಾರಣದಿಂದ ಇಲ್ಲಿ ಹೇಗೆ ಮನುಷ್ಯರನ್ನು ಕೂಡ ಸೇನೆಗೆ ಸೇರಿಸಲಾಗುತ್ತೆ, ಹಾಗೆ ಆತ್ಮಗಳಿಗೂ ಕೂಡ ಅವರವರ ಗುಂಪನ್ನು ಹೆಚ್ಚಿಸಲಾಗುತ್ತೆ. ಈಗ ಸಂಘಗಳು ಒಂದೊಂದು ಪಕ್ಷದಲ್ಲಿ ಅಲ್ಲೂ ಕೂಡ ಜನರನ್ನು ಸೇರಿಸಲಾಗುತ್ತೆ. ಈಗ ಜನ ಭೂಮಿ ಮೇಲಾಗಿರ್ಬೋದು, ಆತ್ಮಗಳಿಗಾಗಿರ್ಬೋದು, ಮನುಷ್ಯರಿಗಾಗಿರ್ಬೋದು, ಮನುಷ್ಯರು ಮತ್ತು ಆತ್ಮಗಳೇ ಬಂಡವಾಳ ಆಗಿದೆ. ಇದನ್ನು ಬಿಟ್ಟರೆ ಜಗತ್ತಿನಲ್ಲಿ ಮಿಕ್ಕಿದ್ದು ಏನೂ ಕೂಡ ನಡೀತಾನೇ ಇಲ್ಲ. ಹಾಗಿದ್ದಾಗ ಈ ಆತ್ಮಗಳ ಸಾಲಿನಲ್ಲಿ ಸೇರಿಸ್ಕೊಳ್ಳಿಕ್ಕೆ ಆತ್ಮಗಳ ಗುಂಪು ಎಂಬತಕ್ಕಂಥದ್ದು ಪ್ರಾಬಲ್ಯ ಕಡಿಮೆ ಆದಾಗ ಅವರ ಗುಂಪಿಗೆ ಸೇರಿಸ್ಕೊಳ್ಳಲು ದೇಹ ಇರ್ತಕ್ಕಂತಹ ಯಾವ ವೀಕ್ ಇರ್ತಾವೆ, ದೇಹದಲ್ಲಿ, ಬುದ್ಧಿಯಲ್ಲಿ, ಆಚರಣೆಯಲ್ಲಿ, ಅಂದರೆ ಧಾರ್ಮಿಕ ಆಚರಣೆಯಲ್ಲಿ ಯಾವ ವೀಕ್ ದೇಹಗಳಿರ್ತಾವೆ ಅಂತ ವೀಕ್ ದೇಹಗಳನ್ನು ಅಟ್ಯಾಕ್ ಮಾಡ್ತಕ್ಕಂಥದ್ದು, ಆ ಮಿದುಳಿನ ಮೇಲೆ ನಿಯಂತ್ರಣ ಸಾಧಿಸೋದು, ವಿಷಯಗಳ ಮೇಲೆ ನಿಯಂತ್ರಣ ಸಾಧಿಸೋದು, ಈ ರೀತಿಯಾಗಿ ಸ್ಮಶಾನದಲ್ಲಿ ಇರ್ತಕ್ಕಂಥ ಮತ್ತು ಸೂಕ್ಷ್ಮ ಲೋಕದಲ್ಲಿ ಅದು ಭೂಗತ ಅಂತ ನಾವೇನು ಕರಿತೇವೆ, ಕತ್ತಲೆ ಲೋಕ ಎಂಬತಕ್ಕಂಥದ್ದು ಏನು ಕರಿತೇವೆ, ಹಾಗೆ ವಾಯು ಆಗಿರ್ಬೋದು, ನೀರಾಗಿರ್ಬೋದು, ಅಗ್ನಿ ಸ್ಥಾನಗಳಾಗಿರ್ಬೋದು, ಅಥವಾ ಅನ್ಯ ಪರಿಸರದ ಗಿಡ ಮರಗಳಿಗೆ ಸಂಬಂಧಪಟ್ಟಂತೆ ಸ್ಥಾನಗಳಾಗಿರ್ಬೋದು, ಎಲ್ಲೆಲ್ಲಿ ಆತ್ಮಗಳಿರ್ತಾವೆ ಅವುಗಳ ಒಂದು ಗುಂಪನ್ನು ಮತ್ತು ಸಂತತಿಯನ್ನು ಹೆಚ್ಚಿಸಿಕೊಳ್ಳಿಕ್ಕೆ, ಸಂತತಿ ಅಂದರೆ ಈ ರೀತಿಯಾಗಿ ಸಂತಾನೋತ್ಪತ್ತಿ ಆ ರೀತಿಯಾಗಿ ಅಲ್ಲ, ಅವುಗಳ ಒಂದು ಗುಂಪು, ಒಂದು ಪ್ರಮಾಣತೆ ಏನಿದೆ ಅದನ್ನು ಹೆಚ್ಚಿಸಿಕೊಳ್ಳತಕ್ಕಂತಹ ಕಾರ್ಯಕ್ಕೆ ಮನುಷ್ಯರ ದೇಹದಲ್ಲಿ ಇರ್ತಕ್ಕಂಥ ಜೀವಗಳನ್ನು ಬಲಿಪಶುವಾಗಿ ಪಡಿತಕ್ಕಂಥ ಕಾರ್ಯವನ್ನು ಕೂಡ ಮಾಡ್ತಾ ಇರ್ತವೆ. ದೊಡ್ಡ ದೊಡ್ಡ ಯುದ್ಧಗಳನ್ನು ಕೂಡ ನಾವೇನು ನೋಡಿದ್ದೇವೆ. ಒಂದನೇ ಮಹಾಯುದ್ಧ, ಎರಡನೇ ಮಹಾಯುದ್ಧ ನಾವೆಲ್ಲ ಓದಿದ್ದೇವೆ. ಅಲ್ಲಾಗಿರ್ತಕ್ಕಂತಹ ಲಕ್ಷಾಂತರ ಜೀವಗಳ ಮಾರಣ ಹೋಮ. ಈ ಒಂದು ಲಕ್ಷಾಂತರ ಜೀವ ಮಾರಣ ಹೋಮ ಆಗಬೇಕಂದ್ರೆ ಯಾರೊಬ್ಬ ಆದೇಶ ಕೊಡ್ತಾರೆ, ಯಾರೊಬ್ಬರು ಕಾರ್ಯ ಮಾಡ್ತಾರೆ ಅಂತ ಸಂದರ್ಭದಲ್ಲಿ ಸಾರಾಸಟ್ಟು ಜೀವಗಳನ್ನು ಆ ತೆಗಿಲಿಕ್ಕೆ ಯುದ್ಧ ಮಾಡಿ ಮೊದಲು ತರಬೇತಿ, ಯಾವ ರೀತಿಯಾದ ತರಬೇತಿ, ಗುಂಡು ತಯಾರಿಕೆಗೆ ತರಬೇತಿ, ಆಯುಧಗಳಿಗೆ ತರಬೇತಿ, ದೊಡ್ಡ ದೊಡ್ಡ ವೆಪನ್ಸ್ಗಳಿಗೆ ತರಬೇತಿ, ನಂತರದಲ್ಲಿ ನಿರ್ಮಾಣ, ನಂತರದಲ್ಲಿ ಸೆಕ್ಯೂರ್ ಮಾಡೋದು, ನಂತರದಲ್ಲಿ ಅದನ್ನೆಲ್ಲ ಸಂಗ್ರಹ ಮಾಡೋದು, ನಂತರದಲ್ಲಿ ಮನುಷ್ಯನ ಆಯ್ಕೆ ಮಾಡ್ಕೊಳ್ಳೋದು, ನಂತರದಲ್ಲಿ ಆ ಮನುಷ್ಯನಿಗೆ ಅಧಿಕಾರವನ್ನು ಕೊಡೋದು, ನಂತರದಲ್ಲಿ ಆ ಮನುಷ್ಯನ ಅಧಿಕಾರದ ನಂತರದಲ್ಲಿ ಹಾನಿಯನ್ನು ಉಂಟು ಮಾಡಲು ಅಲ್ಲಲ್ಲಿ ಅಲ್ಲಲ್ಲೇ ಇಲ್ಲಲ್ಲೇ ಸಣ್ಣ ಪುಟ್ಟ ದೊಡ್ಡ ಮಟ್ಟದ ಹಾನಿಯನ್ನು ಉಂಟು ಮಾಡೋದು. ಯಾವಕ್ಕೆ? ಜೀವರಾಶಿಗೆ, ಮನುಷ್ಯ ವರ್ಗದ ಜೀವರಾಶಿಗೆ ಹಾನಿಯನ್ನು ಉಂಟು ಮಾಡೋದು. ಆ ಕಡೆಯಿಂದ ಹಾನಿ ಆಯ್ತಲ್ವಾ, ಈ ಕಡೆಯಿಂದ ಮತ್ತೆ ಪ್ರತಿ ಹಾನಿ ಅಥವಾ ಪ್ರತಿ ದಾಳಿಯನ್ನು ಮಾಡೇ ಮಾಡ್ತಾರೆ ಎಂಬತಕ್ಕಂಥ ವಿಧಾನ ಏನಿರುತ್ತೆ ಆ ಸಂದರ್ಭದಲ್ಲಿ ಆ ರೀತಿಯಾಗಿ ನಾಯಕರನ್ನು ವಿಶೇಷವಾಗಿ ಯಾರು ವೀಕ್ ಇರ್ತಾರೆ, ಧಾರ್ಮಿಕ ಇರೋದಿಲ್ಲ ಅಂತಹ ನಾಯಕರನ್ನು ಬಳಸಿ ಯುದ್ಧ ಘೋಷಣೆಯನ್ನು ಮಾಡ್ತಕ್ಕಂಥದ್ದು. ನಾವು ಒಂದನೇ ಮಹಾಯುದ್ಧ, ಎರಡನೇ ಮಹಾಯುದ್ಧದಲ್ಲಿ ಕೂಡ ನಾವು ಆ ಸ್ಥಿತಿಗತಿಯಲ್ಲಿ ಜೀವದ ರಾಶಿಗಳು ಹಾನಿಯಾಗಿರ್ತಕ್ಕಂಥದ್ದನ್ನು ನಾವು ನೋಡ್ತೇವೆ. ಅದರ ಹಿಂದೆ ಆತ್ಮಗಳ ಹಾವಳಿ ಎಂಬತಕ್ಕಂಥದ್ದು ಕೂಡ ಇರುತ್ತೆ. ವಿಶೇಷವಾಗಿ ಗಮನಿಸಿದಂಥ ಪಕ್ಷದಲ್ಲಿ ಈ ಖಂಡರ್ ಭೂಮಿಗಳಾಗಿರ್ಬೋದು, ಸ್ಮಶಾನಗಳಾಗಿರ್ಬೋದು, ಹಾಗೆ ಬೇರೆ ಬೇರೆ ರೀತಿಯಾದಂಥ ಜಾಗಗಳಾಗಿರ್ಬೋದು, ಅಲ್ಲಿ ಆತ್ಮಗಳು ಮನುಷ್ಯರನ್ನು ನಿಯಂತ್ರಣಕ್ಕೆ ತಗೋತಾವೆ. ಅವು ಗುಂಪುಗಳಿಗೆ ಬೇಕಾಗಿರ್ತಕ್ಕಂತಹ ಯಾರ್ಯಾರ ಆತ್ಮಗಳ ಶಕ್ತಿಯನ್ನು ತೆಗೆದುಕೊಂಡು ಹೋಗಲು, ಸುಲಭವಾಗಿ ತೆಗೆದುಕೊಂಡು ಹೋಗಲು ಸಾಧ್ಯವಾಗುತ್ತೆ ಅಂತಹ ದೇಹಗಳನ್ನು ಅವಶ್ಯಕ ತಗೋತಾವೆ, ಅಂಥ ಜೀವಗಳನ್ನು ಅವಶ್ಯಕ ತಗೋತಾವೆ, ಅವುಗಳಿಂದ ತಪ್ಪು ಕೂಡ ಮಾಡಿಸ್ತಾವೆ. ಹಾಗೆ ಎದುರು ಪಕ್ಷದಲ್ಲಿ ಕೂಡ ಅದೇ ರೀತಿಯಾಗಿ ಆ ಒಂದು ದಾಳಿಯನ್ನು ಕೂಡ ಮಾಡಿಸ್ತವೆ. ಇದರಿಂದಾಗಿ ಏನಾಗುತ್ತೆ, ದೇಹಗಳು ನಷ್ಟ ಆಗೋದ್ರಿಂದ ಹೆಚ್ಚಿನ ಪ್ರಮಾಣದಲ್ಲಿ ಆತ್ಮಗಳು ಸಂಗ್ರಹ ಆಗ್ತವೆ. ಈ ರೀತಿಯಾದ ಆತ್ಮಗಳನ್ನು ಕೊಂಡೊಯ್ತಕ್ಕಂಥದ್ದು, ಅವುಗಳ ಗುಂಪಲ್ಲಿ ಇರ್ತಕ್ಕಂಥದ್ದು, ಮತ್ತೆ ಪುನಃ ಅವುಗಳ ಸಂಗ್ರಹದಿಂದ ಏನಾಗುತ್ತೆ, ಅವುಗಳು ಕೂಡ ಇರೋದಿಲ್ಲ. ಅವುಗಳಿಗೂ ಕೂಡ ಕಾಲ ಎಂಬತಕ್ಕಂಥದ್ದಿದೆ, ಆಯಸ್ಸು ಎಂಬತಕ್ಕಂಥದ್ದಿದೆ, ಪರಿವರ್ತನೆ ಎಂಬತಕ್ಕಂಥದ್ದಿದೆ. ಅವುಗಳು ಕೂಡ ಮನುಷ್ಯನ ಆ ರೀತಿಯಾಗಿ ಒಂದು ಒಳ್ಳೆ ಕರ್ಮಗಳಿದ್ರೆ ಮನುಷ್ಯನಾಗಿ ಹುಡ್ತಕ್ಕಂಥದ್ದಿರುತ್ತೆ, ಪ್ರಾಣಿ ಪಕ್ಷಿ ಆಗ್ತಕ್ಕಂಥದ್ದಿರುತ್ತೆ, ಅಥವಾ ಶಿಕ್ಷೆಗೆ ಒಳಪಡ್ತಕ್ಕಂಥದ್ದು ಇರುತ್ತೆ. ಹಾಗಾಗಿ ಎಲ್ಲೂ ಕೂಡ ಯಾರೂ ಇರ್ಲಿಕ್ಕಾಗೋದಿಲ್ಲ. ದೇಹ ಇರ್ತಕ್ಕಂಥವ್ರು, ಆತ್ಮ ಇರ್ತಕ್ಕಂಥವ್ರು ಬದಲಾಗಲೇಬೇಕು, ಅವರ ಕರ್ಮಾನುಸಾರವಾಗಿ ಬದಲಾವಣೆಯನ್ನು ಹೊಂದಲೇಬೇಕು. ಇದು ಸೃಷ್ಟಿ ಚಕ್ರದಲ್ಲಿ ಇರ್ತಕ್ಕಂಥದ್ದು. ಆದಾಗ್ಯೂ ಕೂಡ ಮಧ್ಯಂತರದಲ್ಲಿ ಇರ್ತಕ್ಕಂಥ ಆಯಸ್ಸು, ಸಮಯ, ಇದರಲ್ಲಿ ಇಂತಹ ಘಟನೆಗಳ ಕೂಡ ಪ್ರೇರಣೆ ಆಗುತ್ತೆ. ಸೃಷ್ಟಿಯನ್ನು ತಾವು ಗಮನಿಸಿದಂತಹ ಪಕ್ಷದಲ್ಲಿ ಅದು ಶಾಂತ. ಯಾರು ಮನುಷ್ಯರು ನಿದ್ದೆ ಮಾಡ್ತಾರೆ ಗಮನಿಸಬೇಕಾದ್ರೆ ಇಡೀ ಸಂಪೂರ್ಣ ಪರಿಸರವೇ ಶಾಂತ. ಅಂದರೆ ಸೃಷ್ಟಿಯ ಅಂಶ ಶಾಂತತೆ. ಅದರಲ್ಲಿ ಯಾವುದೇ ದುಗುಡ, ಆತಂಕ, ಭಯ ಅಥವಾ ಯಾವುದೇ ರೀತಿಯಾದಂಥ ಹಾನಿಕಾರಕ ವಾತಾವರಣವನ್ನು ನಿರ್ಮಾಣ ಮಾಡೋದು ಒಂದು ದೇಹ, ಇನ್ನೊಂದು ಆತ್ಮ. ದೇಹ ಇರ್ತಕ್ಕಂಥ ಜೀವಿತ ದೇಹಗಳು ಅಥವಾ ಆತ್ಮಗಳು. ಹಾಗಾಗಿ ಈ ಪ್ರಕೃತಿಯಲ್ಲಿ ಏನಾದರೂ ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ ಅಂದರೆ ಅದಕ್ಕೆ ದೇಹದಲ್ಲಿ ಇರ್ತಕ್ಕಂಥ ಜೀವಗಳು ಕೂಡ ಕಾರಣ ಇರ್ತವೆ, ಹಾಗೆ ಆತ್ಮಗಳು ಕೂಡ ಕಾರಣ ಇರ್ತವೆ. ಈ ರೀತಿಯಾದಂಥ ಒಂದು ದೊಡ್ಡ ಮಟ್ಟದ ಯುದ್ಧಗಳೇನು ನಡೀತಾವೆ, ಹೆಚ್ಚು ಹೆಚ್ಚು ರೋಗಗಳು, ಅದರ ಜೊತೆಗೆ ಕರೋನಾ ಎಂಬತಕ್ಕಂಥ ರೋಗ ಬಂತು. ಆ ರೋಗ ಬಂದಂಥ ಸಂದರ್ಭದಲ್ಲೂ ಕೂಡ ಜೀವಗಳ ಸಂಗ್ರಹವನ್ನೇ ಮಾಡಲಾಯಿತು. ಆ ಜೀವಗಳನ್ನು ಸಾಕಷ್ಟು ಪ್ರಮಾಣದಲ್ಲಿ ಸಾವಿರಾರು ಲಕ್ಷಾಂತರ ಮಟ್ಟಿಗೆ ಜೀವಗಳ ಸಂಗ್ರಹವನ್ನು ಕೂಡ ಮಾಡಲಾಯಿತು. ಆ ರೀತಿಯಾಗಿ ರೋಗಗಳ ಒಂದು ಯುದ್ಧ, ಹಾಗೆಯೇ ಈ ಒಂದು ಬಂದೂಕುಗಳ ಯುದ್ಧ, ಒಂದು ದಾಳಿಗಳ ಯುದ್ಧ, ಈ ರೀತಿಯಾಗಿ ಕಾಲಕಾಲಕ್ಕೆ ಅಲ್ಲಿ ಇಲ್ಲಿ, ಆ ದೇಶದಲ್ಲಿ ಈ ದೇಶದಲ್ಲಿ ಎಲ್ಲ ಕಡೆಯಲ್ಲೂ ಕೂಡ ಯಾವ ವೀಕ್ ಇರ್ತಾವೆ, ಎಲ್ಲಿ ಧಾರ್ಮಿಕ ಆಚರಣೆಗಳು ನಡೆಯೋದಿಲ್ಲ, ಭಗವಂತನ ಪೂಜೆ ಕೈಂಕರ್ಯಗಳು ನಡೆಯೋದಿಲ್ಲ, ಜಪತಪಾದಿಗಳು ನಡೆಯೋದಿಲ್ಲ, ಆತ್ಮಕ್ಕೆ ಬಲ ಇರೋದಿಲ್ಲ, ಬುದ್ಧಿಯಲ್ಲಿ ವೀಕ್ನೆಸ್ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಅಂಥ ಜನರನ್ನು ಹೆಚ್ಚು ಒಂದು ಕವರ್ ಮಾಡ್ತಕ್ಕಂಥದ್ದು, ಅಂದರೆ ಹಿಡಿತಕ್ಕೆ ತೆಗೆದುಕೊಳ್ತಕ್ಕಂಥದ್ದು ಮತ್ತು ಹಾನಿಯನ್ನು ಕೂಡ ಉಂಟು ಮಾಡ್ತಕ್ಕಂಥದ್ದು. ಮೇಲ್ನೋಟಕ್ಕೆ ನೋಡಿದ್ರೆ ಅದು ಹಾನಿ 100% ಎಂಬುದಾಗಿಯೇ ಕಾಣುತ್ತೆ. ಅದರ ಹಿಂದೆ ಸಾಕಷ್ಟು ವರ್ಷಗಳ ಸಾಕಷ್ಟು ತರಬೇತಿ, ಸಾಕಷ್ಟು ಕಾರ್ಯಗಳು ಆತ್ಮಗಳಿಂದ ಕೂಡ ನಡೆಯುತ್ತೆ. ಅದನ್ನು ನಾವು ಲೋಕಾದ್ಯಂತ ನೋಡ್ತೇವೆ. ಇದರಲ್ಲಿ ಆತ್ಮಾತ್ಮಗಳ ಪೈಪೋಟಿ ಮತ್ತು ದೇಹ ಇರ್ತಕ್ಕಂಥ ಜೀವಗಳ ಪೈಪೋಟಿಗಳು ಕೂಡ ನಡೀತಾ ಇರ್ತವೆ. ಇದಕ್ಕೆ ಕರ್ಮಫಲ ಕಾರಣ ಇದೆಯಾ ಅಂತ ನೀವು ಏನಾದರೂ ಕೇಳೋದಾದರೆ, ಇದರಲ್ಲಿ ಕರ್ಮಫಲ 25% ಕಾರಣ ಇದ್ದರೆ 75% ಕಾರಣನೇ ಇರೋದಿಲ್ಲ. ಅದಕ್ಕೆ ಮುಂದಿನ ಜನ್ಮಕ್ಕಾಗಲಿ ಅಥವಾ ಮುಂದಕ್ಕೆ ಲೆಕ್ಕ ಆಗಲಿ ಅಥವಾ ಇನ್ನೊಂದು ಜನ್ಮಕ್ಕಾಗಲಿ, ಇನ್ನೊಂದು 5 ಜನ್ಮ ಬೇಕಾದರೆ ಕಳೀಲಿ, ಅದ್ರ ಮುಂದಕ್ಕಾಗಲಿ ಅಂತ ಹೇಳಿ 75% ಕರ್ಮಗಳನ್ನು ಕ್ರಿಯೇಟ್ ಮಾಡ್ತವೆ. ಅದು ಹೆಚ್ಚಿನದಾಗಿ ಎಲ್ಲಿ ಯುದ್ಧ ವಿಭಾಗದಲ್ಲಿ. ಇದಕ್ಕೆ ಆತ್ಮಗಳ ಕೈವಾಡ ಎಂಬತಕ್ಕಂಥದ್ದು ಅವಶ್ಯವಾಗಿರುತ್ತೆ. ಎಲ್ಲಿ ದೈವಿಕ ನೆಲೆ ಇರೋದಿಲ್ಲ, ಎಲ್ಲಿ ಭಗವಂತನ ಪೂಜೆ ಕೈಂಕರ್ಯಗಳಿರೋದಿಲ್ಲ, ಎಲ್ಲಿ ಜಪತಪಾದಿಗಳಿರೋದಿಲ್ಲ, ಎಲ್ಲಿ ಸಾತ್ವಿಕ ಆಚರಣೆ, ಸಕಾರಾತ್ಮಕ ಆಚರಣೆ, ಶಾಂತಿಯುತವಾದಂಥ ಆಚರಣೆ ಇರೋದಿಲ್ಲ, ಅಲ್ಲಿ ಯಾವ ಜಾಗದಲ್ಲಿ ಬೇಕಾದರೂ ಕೂಡ ಇವು ದಾಳಿಯನ್ನು ಮಾಡ್ತಾವೆ, ದೇಹದಲ್ಲಿರ್ತಕ್ಕಂಥ ಜೀವಗಳನ್ನು ನಿಯಂತ್ರಿಸ್ತಾವೆ, ಬುದ್ಧಿಯನ್ನು ತಿರುಚುತ್ತಾವೆ, ಬುದ್ಧಿಯಿಂದ ಆ ಹಾನಿಕಾರಕ ಕಾರ್ಯಗಳನ್ನು ಕೂಡ ಮಾಡಿಸ್ತಾವೆ. ಈ ರೀತಿಯಾಗಿ ಲೋಕಾದ್ಯಂತ ಆತ್ಮದ ಹಾವಳಿ ಎಂಬತಕ್ಕಂಥದ್ದು ಕೂಡ ಇದೆ. ಆತ್ಮದ ಸಂಗ್ರಹ ಅವರವರ ಗುಂಪುಗಳಲ್ಲೇ ಆತ್ಮಗಳ ಬಲಗಳನ್ನು ಹೆಚ್ಚಿಸ್ಕೊಳ್ತಕ್ಕಂಥದ್ದು, ಅವರವರೇ ಹೊಡೆದಾಡ್ತಕ್ಕಂಥದ್ದು, ಅವರವರೇ ನಷ್ಟ ಆಗ್ತಕ್ಕಂಥದ್ದು, ಇದು ಬರೀ ಆತ್ಮಗಳ ಗುಂಪುಗಳೇ. ಹಾಗೆಯೇ ಮನುಷ್ಯನನ್ನು ಕೂಡ ಹೊಡೆದಾಡಿಸ್ತಾವೆ. ಎಲ್ಲಿ ಶಾಂತಿ ಎಂಬತಕ್ಕಂಥದ್ದು ಬೇಕು ಅಂದರೆ ಅಲ್ಲಿ ದೈವಿಕ ಆಚರಣೆ ಇದ್ದರೆ ಶಾಂತಿ, ದೈವಿಕ ಆಚರಣೆ ಇಲ್ಲದಿದ್ದರೆ ಅಶಾಂತಿ ವಾಸ ಮಾಡುತ್ತೆ. ಹೀಗೆ ಲೋಕದಾದ್ಯಂತ ನಡೀತಕ್ಕಂತಹ ಘಟನೆಗಳಲ್ಲಿ ಆತ್ಮಗಳ ಪಾತ್ರಗಳನ್ನು ನಾವು ನೋಡ್ಬೋದು. ದೇಹದಲ್ಲಿ ಯಾವ ಜೀವಗಳು ವೀಕ್ ಇರ್ತಾವೆ, ಬುದ್ಧಿಮಂಡಲದಲ್ಲಿ ವೀಕ್ ಇರ್ತವೆ, ಅದು ದೈವದ ಅನುಗ್ರಹ ಇಲ್ಲ, ಗುರುವಿನ ಅನುಗ್ರಹ ಇಲ್ಲ, ಅಥವಾ ಸ್ವಯಂ ಜೀವಕ್ಕೆ ಆ ದೈವತ್ವದ ಆ ಒಂದು ಬಲ ಇಲ್ಲ ಅಂತ ಸಂದರ್ಭದಲ್ಲಿ ಹಾನಿಗೆ ಒಳಗಾಗ್ತಕ್ಕಂಥದ್ದು ಜಾಸ್ತಿ. ಹಾಗಾಗಿ ದೈವಿಕ ಕೃಪೆ ಮತ್ತು ದೈವದ ಅನುಗ್ರಹಕ್ಕೆ ಪ್ರಾಪ್ತಿಯಾಗಲು ಅವಶ್ಯವಾಗಿ ಪೂಜೆ ಕೈಕರ್ಯಗಳನ್ನು ಮಾಡಿಕೊಂಡು ಬದಲಿಗೆ ನಿಮ್ಮನ್ನು ನೀವು ಗಮನಿಸಿ. ನೀವು ದೇಹ ಅಲ್ಲ, ನಿಮ್ಮ ದೇಹದೊಳಗಡೆ ಆ ಒಂದು ಸಕಾರಾತ್ಮಕ ಶಕ್ತಿ, ಅದು ಜೀವ ಎಂಬತಕ್ಕಂಥದ್ದಿದೆ. ಆ ಜೀವದ ಕಾರಣದಿಂದಾನೇ ಕೈ ಹೀಗಾಡುತ್ತೆ, ಕಾಲು ಹೀಗಾಡುತ್ತೆ, ಕಣ್ಣು ಹೀಗೆ ನೋಡುತ್ತೆ, ಕಿವಿ ಕೇಳುತ್ತೆ, ಬಾಯಿ ಹೀಗೆ ಮಾತಾಡುತ್ತೆ. ಆ ಜೀವ ಅದ್ಭುತ. ಅದಕ್ಕೆ ಶಕ್ತಿ ಬೇಕು ಅಂದರೆ ಅದು ಸ್ವಯಂ ಆಧ್ಯಾತ್ಮ. ಅದರಿಂದಾಗಿ ಅದರದೇ ಮ್ಯಾಚಿಂಗ್ ಆಗ್ತಕ್ಕಂತಹ ಭಗವಂತನ ಸ್ಮರಣೆಯನ್ನು ಮಾಡಬೇಕು, ಜಪ ತಪಾದಿಗಳನ್ನು ಮಾಡಬೇಕು, ಮಂತ್ರಗಳನ್ನು ಹೇಳ್ತಕ್ಕಂಥದ್ದು, ಧಾರ್ಮಿಕ ಆಚರಣೆಗಳನ್ನು ಮಾಡ್ತಕ್ಕಂಥದ್ದು, ಸಾತ್ವಿಕ ಆಚರಣೆಗಳನ್ನು ಮಾಡ್ತಕ್ಕಂಥದ್ದು, ಹಾಗೆ ಸತ್ಯ, ನ್ಯಾಯ, ಧರ್ಮ, ನೀತಿ, ನಿಷ್ಠೆಯಿಂದ ನಡೆದುಕೊಳ್ತಕ್ಕಂಥದ್ದು ಕೂಡ ಇದು ಸಾಕಾರಿಯಾಗುತ್ತೆ. ಮತ್ತು ಇದೇ ಒಂದು ಪ್ರಬಲ ಶಕ್ತಿ. ಏಕೆಂದರೆ ಜೀವ ನಿಮ್ಗೇನು ಕಾಣ್ತಾ ಇಲ್ಲ, ಅದು ಇದೆ, ಆದಾಗ್ಯೂ ಕೂಡ ಅದೊಂದು ಪ್ರಬಲ ಆಧ್ಯಾತ್ಮಿಕ ಶಕ್ತಿ. ಅದರಿಂದಾಗಿ ಈ ಮನುಷ್ಯ ಎಂಬತಕ್ಕಂಥ ಎರಡು ಕಾಲಿನ ಮಾನವನನ್ನು ಕೂಡ ಎಷ್ಟರ ಮಟ್ಟಿಗೆ ನಡೆಸುತ್ತೆ ಅನ್ನೋದನ್ನು ಗಮನಿಸಿ. ಅಂದರೆ ಅದೇ ದೇಹವನ್ನು ಹೊಂದಿದೆ, ಪಂಚತತ್ವಗಳನ್ನು ಹೊಂದಿದೆ, ಪಂಚಭೂತಗಳು ದೈವಶಕ್ತಿಗಳೇ. ಹಾಗೆಯೇ ದೇಹದಲ್ಲಿ ಇರ್ತಕ್ಕಂತಹ ಈ 72,000 ನರನಾಡಿಗಳಾಗಿರ್ಬೋದು, ಚಕ್ರಗಳಾಗಿರಬಹುದು, ಹಾಗೆಯೇ 7 ಶರೀರಗಳಾಗಿರ್ಬೋದು, ಈ ಎಲ್ಲವನ್ನು ನೀವು ಗಮನಿಸಿದರೆ ಸಂಪೂರ್ಣ ಆಧ್ಯಾತ್ಮಿಕವೇ ಆಗಿದೆ. ಈ ಒಂದು ಅದ್ಭುತ ಶಕ್ತಿ ಏನಿದೆ, ಈ ಶಕ್ತಿಗೆ ಆಧ್ಯಾತ್ಮಿಕ ಶಕ್ತಿಯೇ ಬೇಕೇ ಹೊರತು ಬದಲಿಗೆ ಈ ಒಂದು ಭೂಮಂಡಲದ ನಡೆನುಡಿ ಆಚರಣೆಗಳಲ್ಲ. ಅದರಿಂದಾಗಿ ಯಾರು ತನ್ನನ್ನು ತಾನು ಉಳಿಸ್ಕೋಬೇಕು, ತನ್ನ ಸಕಾರಾತ್ಮಕತೆಯನ್ನು ಹೆಚ್ಚಿಸ್ಕೋಬೇಕು, ಭೂಮಂಡಲದಲ್ಲಿ ಶಾಂತಿ ಎಂಬತಕ್ಕಂಥದ್ದು ಮಾನವನ ಮಧ್ಯೆ ನೆಲೆಸಬೇಕು ಅನ್ನೋದಾದರೆ ದೈವಿಕ ಆಚರಣೆಯನ್ನು ಅವಶ್ಯವಾಗಿ ಮಾಡಿ. ಹಾಗಿಲ್ಲ, ಅಯ್ಯೋ ನಾವೇ ನಿರ್ಮಾಣ ಆಗಿದ್ದೀವಿ ಅಂದರೆ ನಾನು ಹೇಳಿದಂಥ ವಿಷಯದಲ್ಲಿ ನಿಮ್ಮ ಜೀವದ ಬಗ್ಗೆ ಒಂದು ಪ್ರಶ್ನೆಯನ್ನು ಮಾಡಿ, ನಿಮ್ಮ ಜೀವದ ಬಗ್ಗೆ ಒಂದು 5, 10 ಅಥವಾ 100 ಪುಟಗಳ ಒಂದು ಕವನ, ಕತೆ ಏನಾದರೂ ನಿಮಗೆ ಗೊತ್ತಿದ್ದರೆ ಬರೀರಿ. ಆಗ ನೀವೇನು, ನಿಮ್ಮ ಯೋಗ್ಯತೆ ಏನು ಎಂಬತಕ್ಕಂಥದ್ದು ನಿಮಗೆ ತಿಳಿಯುತ್ತೆ, ಬೇರೆಯಲ್ಲಿ ಓದೋದು ಬೇಕಾಗೋದಿಲ್ಲ. ಹಾಗಾಗಿ ಜೀವ ಎಂಬತಕ್ಕಂಥದ್ದೇನಿದೆ ಇದು ಆಧ್ಯಾತ್ಮ, ಆತ್ಮ ಪರಮಾತ್ಮ, ಸೃಷ್ಟಿ ಮೂರೇ ಇರೋದು. ಹಾಗಾಗಿ ಪರಮಾತ್ಮನ ಸಂತಾನ ಈ ಆತ್ಮ ಆಗಿದೆ. ಆತ್ಮಕ್ಕೆ ಮೇಲಿನ ಆವರಣ ಜೀವ ಆಗಿದೆ. ಈ ಜೀವಕ್ಕೆ ಮೇಲಿನ ಆವರಣ ಪಂಚಭೂತಗಳ ಈ ದೇಹ ಆಗಿದೆ. 5 ಎಲಿಮೆಂಟ್ಸ್ ಅಂತ ನಾವೇನು ಕರಿತೇವೆ, ಈ ಒಂದು ಹೊದಿಕೆ ಆಗಿದೆ. ಈ ಹೊದಿಕೆಯ ರಕ್ಷಣೆಗೆ ಮತ್ತು ಜೀವದ ರಕ್ಷಣೆಗೆ, ಆತ್ಮದ ರಕ್ಷಣೆಗೆ ಸಕಾರಾತ್ಮಕತೆಯೇ ಶಕ್ತಿ, ಆಧ್ಯಾತ್ಮವೇ ಮೂಲ. ಅದರಿಂದಾಗಿ ಆಧ್ಯಾತ್ಮಿಕ ಆಚರಣೆಯನ್ನು ಮಾಡ್ತಕ್ಕಂಥದ್ದು ಅವಶ್ಯ. ಈ ರೀತಿಯಾಗಿ ಆತ್ಮಗಳಾಗಲಿ ದೇಹಗಳಾಗಲಿ ಧಾರ್ಮಿಕತೆಯನ್ನು ಬಿಟ್ಟು, ನ್ಯಾಯವನ್ನು ಬಿಟ್ಟು ಅನ್ಯಾಯವನ್ನು ಮಾಡ್ತಕ್ಕಂಥದ್ದಕ್ಕೆ ಅವಕಾಶವನ್ನು ಕೊಡಬಾರ್ದು. ಬದಲಿಗೆ ದೇಹಗಳಾಗಲಿ ಆತ್ಮಗಳಾಗಲಿ ಸುಖ ಶಾಂತಿ ನೆಮ್ಮದಿಯಿಂದ ಇರಬೇಕಂದ್ರೆ ದೈವಿಕ ಅನುಗ್ರಹ ಕೃಪೆ ಎಂಬತಕ್ಕಂಥದ್ದು ಬೇಕೇ ಬೇಕು. ಮೊದಲೆಲ್ಲ ದೈವಿಕ ಅನುಗ್ರಹ ಕೃಪೆ ಹೇರಳವಾಗಿ ಕೊಟ್ಟಿದ್ರು, ಅದನ್ನು ಕಳ್ಕೊಂಡು ಕಳ್ಕೊಂಡು ಈಗ ಶಕ್ತಿ ಇಲ್ಲದೇ ಇರ್ತಕ್ಕಂಥವರು, ದೇಹರೂಪದಲ್ಲಿ ಇರ್ತಕ್ಕಂಥ ಜೀವಗಳಾಗಿರಲಿ, ದೇಹ ಇಲ್ಲದೇ ಇರ್ತಕ್ಕಂಥ ಜೀವಗಳಾಗಿರಲಿ, ಆಧ್ಯಾತ್ಮಿಕ ಶಕ್ತಿ ಇಲ್ಲದೆ ಬುದ್ಧಿಮಾಂದ್ಯ, ಬುದ್ಧಿವಿಕಾರ, ಬುದ್ಧಿಹೀನತೆಯ ಆಚರಣೆಯಿಂದ ಈ ರೀತಿಯಾದಂಥ ಅನಗತ್ಯವಾದಂತಹ ಹಾನಿಕಾರಕ ಕಾರ್ಯಗಳಿಗೆ ನಿರ್ಮಾತೃ ಆಗ್ತಾ ಇದ್ದಾವೆ. ಅದರಿಂದಾಗಿ ನಿಮ್ಮ ದೈವಿಕ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳಿ, ಧಾರ್ಮಿಕ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳಿ, ಪೂಜೆ ಜಪತಪಾದಿಗಳನ್ನು ಮಾಡಿ. ಇದರಿಂದ ನಿಮ್ಮ ಶಕ್ತಿ ಮರಳಿ ಬರುತ್ತೆ. ಆಗ ನಿಮಗೆ ಶಾಂತಿ ಎಂಬತಕ್ಕಂಥದ್ದು ಶಾಶ್ವತವಾಗಿರಲಿಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದೆ ಅಂತ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರ ಮತ್ತು ಸಮಸ್ಯೆ ಇದೆ ಅಂತ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದರ ಸ್ಮೆಲ್ಗೊಂದು ಮೈಕಿಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಆಡ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಗೆ ಮುಕ್ತರಾಗಿ ತಂತ್ರ ಮಂತ್ರ ಬಾಧೆಗಳ ನಿವಾರಣೆ ಮಾಡ್ಕೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಮನೆಯಲ್ಲಿ, ಅಂಗಡಿ ಬಳಿ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ತೋರಿದ ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗಿದೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಎರಡೆತೆಗೆ ಆಯಿಲ್ ಇದೆ, ಎರಡೆತೆಗೆ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಈಗಾಗಲೇ ಹೇಳಿರ್ತಕ್ಕಂಥ ಫೋನ್ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ ಮಾಡಿಸ್ಬೋದು, ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಯೋಗ, ಕುಂಡಲಿನಿ ಶಕ್ತಿ, ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ, ಹಾಗೆ ಕಾನೂನಾತ್ಮಕ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ, ಸಿವಿಲ್ ಆಗಿರಲಿ ಕ್ರಿಮಿನಲ್ ಆಗಿರಲಿ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ್ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.